ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರು ಬಸ್ ಸ್ಟ್ಯಾಂಡಲ್ಲಿ ಒಂದು ಸುದ್ದಿ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ನೋಡಿ ಇಲ್ಲಿ. ನಾನು ಅತಿ ಹೆಚ್ಚು ಸುದ್ದಿಗಳನ್ನ ಮಾಡ್ತಾನೆ ಇರ್ತೀನಿ ಈ ವಿಚಾರವಾಗಿ. ನೋಡಿ, ಕಾಲೇಜ್ ಬಿಟ್ಟಿದೆ ಅವ್ರಿಗೆ, ಮೂರುವರೆ ಕಾಲೇಜ್ ಬಿಟ್ಟಿದೆ, ಈಗ ನಾಲ್ಕೂವರೆ. ಇನ್ನೂ ಮಕ್ಕಳು ಇಲ್ಲೇ ಇದ್ದಾರೆ, ಮತ್ತು ಬಸ್ ಕೂಡ ಇಲ್ಲ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಟೈಮಿಂಗ್ಸ್ ಪ್ರಕಾರ ಬಸ್ ಸಿಗಲ್ಲ, ಮತ್ತು ಸಿಕ್ಕಾಪಟ್ಟೆ ರಶ್ಶು. ಅಲ್ಲಿ ಡಿಪೋದಲ್ಲಿ ಹೇಳ್ತಾರೆ ಡಿ ಡಿ ಅವರು ಕಾಲು ಕಾಲು ಗಂಟೆಗೆ ಬಸ್ ಇದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಾಲು ಕಾಲು ಗಂಟೆಗೆ ಎಲ್ಲಿ ಬಸ್ ಇದೆ ತಾವು ನೋಡ್ತಾ ಇದ್ದೀರಾ. ಒಂದಷ್ಟು ಮಕ್ಕಳು ಕೂಡ ಮಾತಾಡಿದ್ರು. ಇಲ್ಲಿ ಸಮಸ್ಯೆ ಆಗಿರೋದು ಬನ್ನೂರು ಡಿಪೋನಲ್ಲಿ ಸಮಸ್ಯೆ ಆಗಿರೋದು ಯಾವ ಬಸ್ಸು ಎಷ್ಟು ಗಂಟೆ ಹೋಗುತ್ತೆ ಅಂತ ಇಲ್ಲದೇ ಇರೋಂಥ ಒಂದು ವಿಶೇಷ ಏನು ಅಂದರೆ, ಇಲ್ಲಿ ಒಂದು ಬೋರ್ಡ್ ಹಾಕಬೇಕು. ಏನಂತ ಬೋರ್ಡ್ ಹಾಕಬೇಕು ತಾವು ಗೊತ್ತಿದೆ. ಮತ್ತು ಅಥವಾ ಬಂದು ಬೋರ್ಡ್ ಹಾಕ್ದಂತ ತಕ್ಕಂಗೆ ಬಸ್ಗಳು ಕೂಡ ಬರಬೇಕು. ನೋಡಿ ಎಷ್ಟು ಜನ ಮಕ್ಕಳು ಮೂರುವರೆಗೆ ಬಿಟ್ಟರೆ ಕಾಲೇಜು, ನಾಲ್ಕೂವರೆ ಆದರೂ ಕೂಡ ಅವ್ರ ಮನೆಗೆ ತಲುಪಕ್ಕಾಗಿಲ್ಲ. ಮತ್ತು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾನು ಪ್ರತಿ ಸಾರಿ ಹೇಳ್ತಾನೆ ಇರ್ತೀನಿ, ಇಲ್ಲಿಗೆ ಒಂದು ಡಿಪೋ ಅಂತ ಮಾಡಿದ್ರೆ Mysuru to Bengaluru, sorry Mysuru to ಮೈ ಬನ್ನೂರು ಈ ರೀತಿ ಒಂದು ಡಿವಿಷನ್ ಲೆಕ್ಕದಲ್ಲಿ ಮಾಡಿದಾಗ ಎಷ್ಟು ಅನ್ಕೊ ನೋಡಿ. ಈ ಮಕ್ಕಳು ನಾ ಮಳೆ ಬರ್ತಾ ಇದ್ದಾಗ ಇವರು ಎಷ್ಟು ಗಂಟೆಗೆ ಹೋಗಿ ತಲುಪ್ತಾರೆ ಅರ್ಥ ಮಾಡ್ಕೊಳ್ಳಿ. ಅವರು ಕಾಲೇಜ್ ಮಕ್ಕಳು ಊಟ ಮಾಡಿರಲ್ಲ, ಮತ್ತು ಅವ್ರ ಪ್ರೈವೇಟ್ಗೆ ಹೋಗಿ ಕೂಡ ಅವ್ರ ಹತ್ರ ದುಡ್ಡು ಕೂಡ ಇರಲ್ಲ. ನಿಜವಾಗ್ಲೂ ಎಷ್ಟು ಶೇಮ್ ಆಗೋಂಥ ವಿಚಾರ ಅಂದರೆ ಅಂದರೆ ಇವತ್ತು ಈ ಪರಿಸ್ಥಿತಿ ಜನಗಳಿಗೆ ಐತೆ ಅಂದರೆ ಜನಪ್ರತಿನಿಧಿಗಳು ಕೂಡ ಅದನ್ನು ಗೆಲ್ಲಿಸ್ತಾರಲ್ಲ ಪುಣ್ಯಾತ್ಮರು, ಸತ್ಪ್ರಜೆಗಳು, ಅವ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಇವತ್ತು ನೋಡಿ ಇಷ್ಟು ಮಕ್ಕಳುಗಳು ದಿನನಿತ್ಯ ಇದೇ ಕತೆ. ಏನು ಇಲ್ಲಿ ನೋಡ್ತಾ ಇದ್ರು ದಿನನಿತ್ಯ ಇದೇ ಕತೆ. ಬಸ್ಗಳು ಯಾವ ಟೈಮಿಂಗ್ಸು, ಯಾರು ಏನು ಎಲ್ಲೋಗುತ್ತೆ, ಯಾ ಏನು ಏನು ಕೂಡ ಗೊತ್ತಿರಲ್ಲ ಆ ಮಟ್ಟಿಗೆ. ಇಲ್ಲಿ ನೋಡಿ ಎಲ್ಲೂ ಬೋರ್ಡ್ ಇಲ್ಲ. ಇಲ್ಲಿ ಕಳೆದ ಸಾರಿ ಕೂಡ ಒಂದು ಬೋರ್ಡ್ ಹಾಕಿದ್ರು, ಯಾವ ಬಸ್ ಎಷ್ಟು ಗಂಟೆ ಬರುತ್ತೆ ಅಂತ. ನೋಡಿ ಅಲ್ಲೊಂದು ಒಂದೇ ಒಂದು ಹಾಕಿದ್ದಾರೆ ಮೇಲೆ ಆ ಬಸ್ ಬಸ್ಸು ಆ ಟೈಮ್ ಕರೆಕ್ಟಾಗಿ ಬರುತ್ತೆ ಅನ್ನೋದು ಮಾತ್ರ ನಿಜವಾಗ್ಲೂ ಡೌಟು. ಆಗ ಆ ಥರ ಇದ್ದಿಲ್ಲ ಅಂದರೆ ಯಾಕೆ ಇಷ್ಟೊಂದು ಜನ ಮಕ್ಕಳು ಇಲ್ಲಿ ಇರಬೇಕಾಯ್ತು ಅರ್ಥ ಮಾಡ್ಕೊಳ್ಳಿ. ದ ಆಮೇಲೆ ಇನ್ನೊಂದು ಜನಪ್ರತಿನಿಧಿಗಳ ಜೊತೆ ಓಡೋರು ನೀವು ಕೂಡ ಅರ್ಥ ಮಾಡ್ಕೊಬೇಕು, ನಿಮ್ಮನೆ ಮಕ್ಕಳು ಕೂಡ ಇಲ್ಲಿ ಇದ್ದಾರೆ ಅಂತ ಅರ್ಥ ಮಾಡ್ಕೊಬೇಕು. ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಬಸ್ ಕನ್ವೀನ್ಸು, ಇದು ಬನ್ನೂರು ಟೌನು, ಶ್ರೀರಂಗಪಟ್ಟಣ, ಮಳವಳ್ಳಿ, ಮೈಸೂರು, ಇದೊಂದು ಜಂಕ್ಷನ್ ಇದ್ದಂಗೆ ಆಯಿತಾ. ಎಲ್ಲಿ ಬರ್ತಾ ಇದೆ ಬಸ್ಸು ಆಯಿತಾ? ತಾವು ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ನಿಮ್ಮನೆ ಮಕ್ಕಳು ಇಲ್ಲಿ ಇದೇ ಥರ ಸಮಸ್ಯೆ ಪಟ್ಟರೆ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟಲ್ಲಿ ಇರುವಂಥವ್ರು ತಾವೇನು ಮಾಡ್ತೀರಾ? ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ ಇಲ್ಲಿ. ಆಯ್ತು, ಆಲ್ರೆಡಿ ಇನ್ನೊಂದು ಇಲ್ಲಿ ಅರ್ಧ ಜನ ಖಾಲಿ ಆಗಿದ್ದಾರೆ. ಆ ನೆಕ್ಸ್ಟು ಇಲ್ಲಿರುವಂಥ ಮಕ್ಕಳು ಈ ಬಸ್ಗೆ ಕಾಯ್ತಾ ಅನ್ನೋಂಥವ್ರು ಕೂಡ, ಮತ್ತು ಒಂದಷ್ಟು ಮಹಿಳೆಯರು ಕೂಡ ಇದ್ದಾರೆ. ಅವರ ಇವರೆಲ್ಲ ಯಾವಾಗ ಹೋಗಿ ತಲುಪ್ತಾರೆ ಅನ್ನೋದೇ ಕೂಡ ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ. ನೋಡಿ ಏನು ನೋಡಿ, ಯಾವ್ದನ ಬಸ್ ಬಂದರೆ ಅದು ಯಾವ ಬಸ್ ಏನು ಅಂತ ಗೊತ್ತಾಗಿರಲ್ಲ. ನೋಡಿ ಇಲ್ಲಿ ನಾಯಿಗಳು ಕೂಡ ಮಲಗಿರುತ್ತೆ. ನೋಡಿ ಇಲ್ಲಿ ನಾಯಿಗಳು ಕೂಡ ಬ ಮಲಗಿರುತ್ತೆ. ಇನ್ ಕೇಸ್ ಏನಾನ ಹತಾಶರು ನಾಯಿ ಸತ್ತೋಗ್ಬಿಟ್ರೆ ಅದು ಗ ಅದನ್ನ
ಇಳಿಬೇಕು ಕೆಳಗಡೆ ಇಳಿದ್ಮೇಲೆ ಹತ್ಬೇಡಿ, ನೂಕು ನುಗ್ಗಲಲ್ಲಿ ಹತ್ಬೇಡಿ.
ತಾವು ನೋಡ್ತಾ ಇರೋದು ನರಸೀಪುರ ಮತ್ತು ಮಂಡ್ಯ ಬಸ್ ಇದು. ನೋಡಿ ಎಷ್ಟು ರಶ್ ಇದೆ ಇದು. ದಿನ ಇದೇ ಗೋಳು. ನಿಜವಾಗ್ಲೂ ಇವ್ರಿಗೆ ಏನನ್ನ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಬೇಕು. ನಿಮ್ಮನೆ ಮಕ್ಕಳು ಹಿಂಗೆ ಹೋಗ್ಬೇಕು ಅಂದಾಗ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಅರ್ಥ ಮಾಡ್ಕೊಬೇಕು. ಹಾಕಿರೋ ರೂಟ್ ಬಸ್ಗಳು ಹಾಕಿರೋ ಕರೆಕ್ಟಾಗಿ ಬಂದರೆ ಸಾಕು ಅವ್ರಿಗೆ. ಹೇಳೋದು ಮಾತ್ರ ರೂಟಲ್ಲಿ ಅಷ್ಟು ಬಸ್ ಇಷ್ಟು ಬಸ್ ನಿಮ್ಗೆ ತೋರಿಸ್ತೀನಿ ನೋಡಿ. ಅಲ್ಲಿ ಆ ಬೋರ್ಡ್ ಇದೆ ಮೇಲೆ, ಅಲ್ಲಿ ಎಷ್ಟು ಬಸ್ಸು ಯಾವಾಗ ಹೋಗುತ್ತೆ ಅಂತ ಕೂಡ ಒಂದು ರೂಟ್ ಬಸ್ ಕೂಡ ಹಾಕಿದ್ರೆ ಆ ಟೈಮಿಂಗ್ ಪ್ರಕಾರ ಈಗ ಉದಾಹರಣೆಗೆ ಈಗ ನಾಲ್ಕೂವರೆ ಅಲ್ಲಿ ಈಗ ಬಂದಿರೋಂಥದ್ದು ಮಂಡ್ಯ ಟು ನರಸೀಪುರ ನಾಲ್ಕೂವರೆಗೆ ಅಂತಂದರೆ ಅಲ್ಲಿ ನೋಡಿ ಅಲ್ಲಿ ಬೋರ್ಡಲ್ಲಿ ಹಾಕಿದ್ರೆ ಆ ಬೋರ್ಡ್ ಪ್ರಕಾರ ಯಾವ ಬಸ್ಸು ಬರಲ್ಲ ಅಂತ ಕೂಡ ಮಕ್ಳು ಹೇಳೋವಂಥದ್ದು. ಹೆಚ್ಚು ಕಮ್ಮಿ ಇಲ್ಲಿ ಒಂದು ಸಾವಿರ ಜನ ಮಕ್ಕಳು ಇವತ್ತು ಇಲ್ಲಿಂದ ಓಡಾಡೋಂಥದ್ದು ಮಾಡ್ತಾರೆ. ಆದರೆ ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಏನು ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. K S R T department ಅಂತೂ ಫುಲ್ ಗೇಟ್ ಹೋಗಿದೆ. ಮಕ್ಕಳು ತನ ಅವರು ಕೂಡ ಹೇಳೋಕ್ಕೆ ಭಾರಿ ಭಯ ಪಡ್ತಾರೆ.
ಕಾಲೇಜ್ ಟೈಮ್ ಸರ್ ಇದು, ಬಿಡೋ ಟೈಮ್ ಅದು.
ಡಿ ಡಿ ಅವರು ಅರ್ಥ ಮಾಡ್ಕೊಬೇಕು. ದಯವಿಟ್ಟು ಡಿ ಡಿ ಅವರು ಯಾವ ಟೈಮಿಂಗ್ಸ್ಗೆ ಏನು ಬಸ್ ಇದೆ ಅದನ್ನು ಕರೆಕ್ಟಾಗಿ ಮಂಡ್ಯದಿಂದ ನಿರ್ವಹಣೆ ಮಾಡಲಿಲ್ಲ ಅಂತಂದರೆ ಮುಂದೆ ಜನ ಭಾರಿನ ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಏನಾನ ಇನ್ ಕೇಸ್ ಏನಾನ ಅವಘಡ ಆದರೆ ಮಕ್ಕಳು ಹಿಂಗೆ ಹೋದಾಗ ಏನು ಮಾಡ್ತಾರೆ?
ಬರೀ ಬದಲಾವಣೆ ಶ್ರೀರಂಗಪಟ್ಟಣ, ಮಂಡ್ಯ ಶ್ರೀರಂಗಪಟ್ಟಣ, ವಾಹನ ಸಂಖ್ಯೆ ನೂರ ಮೂವತ್ತೊಂದು, ಮಂಡ್ಯ.